ಒಳ್ಳೆತನ ಕೈ ಭೂಮಿಯಲ್ಲಿ ಕಷ್ಟ ಕಟ್ಟಿಟ್ಟ ಬುದ್ಧಿ ಕಾಣೋ.
ಬಂದೆಯ ಮಗಳೇ, ಬಾರಮ್ಮ. ವಿಧಿ ನನ್ನನ್ನು ಬಲೆ ತೆಗೆದುಕೊಂಡಿತ್ತಮ್ಮ ಮಗಳೇ, ಬಲೆ. ನಿನ್ನ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕುವ ಭಾಗ್ಯ ನನಗಿಲ್ಲ ತಾಯಿತಮ್ಮ. ಬಂಗಾರಪೇಟೆಯಿಂದ ನಿಮ್ಮ ಸೋದರ ಮಾವ ಬರ್ತೀನಂತ ಹೇಳಿ ದೂರ ನನ್ನ ಸಣ್ಣ ಮಕ್ಕಳ ಗತಿ ಏನು ಗೌರಿ, ಏನು ಮಾಡಲಿ ಮಗಳೇ? ಏನು ಮಾಡಲಮ್ಮ?
ಮಾಮ, ಗೌರಿ, ಏನಿದೆಲ್ಲ?
ಬಂದೆಯ ಶಿವು, ಬಾರಪ್ಪ. ಇದು ಧರ್ಮದ ಪ್ರತಿಕಾರ. ಉತ್ತಮರ ಮರತನವೆಂದು ಮೆರೆದ ಆತನ ಪ್ರತಿಕಾರವಪ್ಪ. ಆ ಕೀರ್ತಿಗೆ ಮಸಿ ಬರೆಯಲೆತ್ತಿನಿಸಿದ ಸಂಚು ಶಿವು, ಮಸಿ ಬರೆಯಲೆತ್ತಿಸಿದ ಸಂಚು ಶಿವು.
ಮಾಮ, ಆ ಮೋಸದ ಸಂಚಿಗೆ ಮಿಂಚಿ ಕೈ ಹಾಕಿದ ಆ ಕೆಂಚ ಯಾರೆಂದು ಈಗ ನೀನು ಹೇಳಿದ್ರೆ ಅವನನ್ನು ಇಂಚಿಂಚಾಗಿ ಕತ್ತರಿಸಿ ನಿಮ್ಮ ಪಾದ ಮೇಲೆ ತಂದಿಡ್ತೀನಿ ಮಾಮ.
ಕತ್ತರಿಸಿ ಹಾಕುವ ಸಮಯ ಇದಲ್ಲ ಶಿವು. ಮೊದಲು ನೀನು ನನಗೊಂದು ಮಾತು ಕೊಡಬೇಕಪ್ಪ.
ಒಂದೇಕು ಮಾಮ, ನಿನ್ನ ಸಾವಿರ ಮಾತು ಕೇಳೋ ಮಾಮ, ನಡೆಸಿಕೊಡ್ತೀನಿ.
ಹಾಗಾದರೆ ಆಶ್ರಯವನ್ನು ಕಳೆದುಕೊಂಡ ಮನೆಗೆ ನೀನು ಆಶ್ರಯದಾತನಾಗಬೇಕಾದರೆ ಈ ಜಗನ್ಮಾತೆ ಸನ್ನಿಧಿಯಲ್ಲಿ ನನ್ನ ಮಗಳ ಕೈ ಹಿಡಿದು ಅವಳ ಪತ್ನಿ ಹೆಂಗ ಸ್ವೀಕಾರ ಮಾಡಬೇಕಪ್ಪ. ನನ್ನ ಚಿಕ್ಕ ಮಕ್ಕಳ ಪರಿಪಾಲಕರು ನೀವೇ ಶಿವು, ನೀವೇ ಶಿವು. ನಿಮ್ಮಿಬ್ಬರ ಮದುವೆ ನನ್ ಕಣ್ತುಂಬಿಕೊಳ್ಳಬೇಕೆಂಬ ಆಸೆ ಬಹಳಷ್ಟಿದೆ ತಮ್ಮ. ದೇವರ ಕೋಲಿಗೆ ಹೋಗಿ ಹೂವಿನ ಹಾರವನ್ನು ತೆಗೆದುಕೊಂಡು ಬರುವೆಯಪ್ಪ. ಮಗಳೇ, ನನ್ನ ಸಮ್ಮುಖದಲ್ಲೇ ನಿಮ್ಮಿಬ್ಬರ ಮದುವೆಯಾಗ. ಶಿವು, ಹಾರ ಬದಲಾಯಿಸಪ್ಪ ಮಗಳೇ, ಹಾರ ಬದಲಾಯಿಸಿ. ಶಿವು,
ಅಳಬೇಡ ಮಾಮ, ಅಳಬೇಡ. ನಿನ್ನ ಮಗಳನ್ನು ನನ್ನ ಸತಿಯೆಂದು ಸ್ವೀಕರಿಸಿ ನಿನ್ನ ಇಬ್ಬರ ಮಕ್ಕಳನ್ನು ನನ್ನ ಹೆತ್ತವರಿಗಿಂತ ಹೆಚ್ಚಾಗಿ ನೋಡಿಕೊಳ್ತೀನಿ ಮಾಮ. ಈ ಮಾತು ಸತ್ಯ ಮಾಮ, ಈ ಮಾತು ಸತ್ಯ.
ಇನ್ನೂ ಒಂದು ಮಾತಿದೆ ಶಿವು, ಈ ತಾಯಿ ದೇವಿ ನಿಮಗೆ ಒಳ್ಳೇದು ಮಾಡಲಪ್ಪ, ಒಳ್ಳೇದು ಮಾಡಲಿ. ಇನ್ನೂ ಒಂದು ಮಾತಿದೆ ಶಿವು, ಇದು ನ್ಯಾಯವಂತರ ಮನೆತನ, ಧರ್ಮ ಪರಿಪಾಲನೆ ಮಾಡುತ್ತಾ ಬಂದ ಧರ್ಮವಂತರ ಮನೆತನ. ಧರ್ಮದಲ್ಲಿ ಆ ಪರಮಾತ್ಮನಿದ್ದಾನಪ್ಪ. ಧರ್ಮವೇ ನನ್ನ ಉಸಿರೆಂದು ಧರ್ಮವನ್ನೇ ನಿರ್ಮಾಣ ಮಾಡಿ ಬರುವ ಕಷ್ಟಗಳಿಗೆ ಹೆಗಲು ಕೊಟ್ಟು ನನ್ನ ಕಿರಿಯ ಮಕ್ಕಳನ್ನು ನ್ಯಾಯನಿಷ್ಠೆಯಲ್ಲಿ ಹೆಮ್ಮರವಾಗಿ ಬೆಳೆಸಿ ಅವರಿಂದಲೇ ಈ ರಮಾನಂದನ ಮನೆತನ ಉತ್ತಮರ ಮನೆತನ ಎಂದು ಹೆಸರುವಾಸಿಯಾಗಿ ಮಾಡ ಮಾಡಬೇಕಪ್ಪ, ಹೆಸರಾಗುವ ಹಾಗೆ ಮಾಡಬೇಕು.
ನಿಮ್ಮ ಪಾದ ಸಾಕ್ಷಿಯಾಗಿಯೂ ಈ ಮಾತು ನಡೆಸಿಕೊಡ್ತೀನಿ ಮಾಮ. ಆದರೆ ಈ ಕೊಲೆಗಾರ ಯಾರೆಂದು ಹೇಳು ಮಾಮ, ಯಾರೆಂದು ಹೇಳು.
ಹೇಳ್ತೀನಪ್ಪ ಶಿವು, ಹೇಳ್ತೀನಿ. ಇನ್ನೂ ಒಂದು ಮಾತಿದೆ ಶಿವು. ನನ್ನ ಮಗಳು ಏನೂ ಅರಿಯದವಳು. ನನ್ನ ಕಂದರು ಇನ್ನೂ ಹತ್ತು ಎಂಟು ವರ್ಷದ ಚಿಕ್ಕ ಕಂದರು. ಅವರು ಹಸಿವಾದಾಗ ಮುತ್ತುತ್ತಿಟ್ಟು, ಹರ್ಷ ತುಂಬಿದಾಗ ಮುತ್ತಿಟ್ಟು, ವರ್ಷ ಹದಿನೆಂಟಾದಾಗ ಧರ್ಮದ ಧೈರ್ಯ ಶಕ್ತಿ ಕೊಟ್ಟು ನೀನು ಪಣ ತೊಟ್ಟು ಅವರಿಂದ ಈ ಹೊಸ ನಾಡು ಕಟ್ಟು ಶಿವು, ಹೊಸ ನಾಡು ಕಟ್ಟು. ಅವರ ಓದಿಗಾಗಿ ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ನನ್ನೆಲ್ಲ ಆಸ್ತಿ ಹೋದರೂ ಕೂಡ ಹಿಂಜರಿಯಬೇಡ. ಶಿವು, ಶಿವು, ತೆಗೆದುಕೋ ಟ್ರೆಜರಿಯ ಕೀಲಿಕೈ. ಇದರಲ್ಲಿ ಐವತ್ತು ಎಕರೆ ಆಸ್ತಿಯ ಕಾಗದ ಪತ್ರಗಳಿವೆ, ಹತ್ತು ತೊಲೆ ಬಂಗಾರ ಇದೆ. ಅದನ್ನೆಲ್ಲ ರಕ್ಷಿಸಿ ನನ್ನ ಮಕ್ಕಳನ್ನು ರಕ್ಷಿಸು ಶಿವು, ರಕ್ಷಿಸು.
ಆಯ್ತು ಮಾಮ, ಆಯ್ತು. ಕೊಲೆಗಾರ ಯಾರೆಂದು ಹೇಳು ಮಾಮ, ಕೊಲೆಗಾರ ಯಾರೆಂದು ಹೇಳು.
ಹೇಳ್ತೀನಪ್ಪ, ಹೇಳ್ತೀನಿ ಶಿವು. ಮೊದಲು ಕೈತಾರಪ್ಪ ಇಲ್ಲಿ ತೆಗೆದುಕೋ ಶಿವು. ಇದು ಹತ್ತು ತೊಲೆ ಬಂಗಾರದ ಕೋಚ. ಇದು ನೀನು ಮೆರೆಯಲಂದೇ ಹಾಕುತ್ತಿರುವೆ ಶಿವು. ಇದನ್ನು ಹಾಕಿಕೊಂಡು ಧರ್ಮದ ಹಾದಿಯಲ್ಲಿ ಧರ್ಮವನ್ನೇ ನುಡಿದು ಆ ಧರ್ಮದಿಂದ ಈ ರಮಾನಂದನ ಮನೆತನ ಉತ್ತರ ಮನೆತನ ಎಂದು ಹೆಸರುವಾಸಿಯಾಗಲಪ್ಪ, ಹೆಸರುವಾಸಿಯಾಗಲಿ ಶಿವ.
ಅಪ್ಪ, ಎತ್ತು ಕಳ್ಳನ್ನು ಬಿಟ್ಟು ನಮ್ಮಿಂದ ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದೆಲ್ಲ ಹೋಗ್ಲಿ, ಈ ಪ್ರಕೃತಿಗೆ ಕಾರಣೀಭೂತರು ಯಾರು ಅಂತ ಹೇಳಪ್ಪ.
ಹೇಳ್ತೀನಮ್ಮ, ಹೇಳ್ತೀನಿ. ಅವರೇ ಅವರೇ ಕದೀಮ ವೀರ ಪರ ಪ್ರ ಪ್ರ.
ಇದು ನೋಡು ವೀಧಿ ಲೀಲೆ, ಮರಣ ಮಸಣದ ಮಾಲೆ, ಜಗವೊಂದು ಧರ್ಮಶಾಲೆ.
ಅಪ್ಪ, ಯಾಕಪ್ಪ ಯಾಕಪ್ಪ ನಮ್ಮನೆ ಬಿಟ್ಟು ಹೊರಟು ಹೋದೆ ನೀನು?
ಸ್ಥಿರವಲ್ಲ.
ಅಪ್ಪ, ಹುಟ್ಟುತ್ತಲೇ ತಾಯಿ ಮುಖ ಎಂತದ್ದು ಅಂತ ನನ್ನ ಎರಡು ತಮ್ಮಂದಿರು ನೋಡಿಲ್ಲ, ಅವಳ ಪ್ರೀತಿ ಸವಿದಿಲ್ಲ. ಆ ಹೆತ್ತ ತಂದೆ ತಾಯಿಗಳ ಸ್ಥಾನ ನೀನು ತುಂಬಿ ನಮ್ಮನ್ನು ಪ್ರೀತಿಯಿಂದ ಜೋಪಾನ ಮಾಡಿದೀಯ. ಆ ನನ್ನ ತಮ್ಮಂದಿರು ಬಂದು ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಾನೇನಂತ ಉತ್ತರ ಕೊಡಲಿ? ಯಾಕಪ್ಪ ಯಾಕಪ್ಪ ನಮ್ಮನ್ನು ಪರದೇಶನ್ನಾಗಿ ಮಾಡಿ ಹೊರಟು ಹೋಗಿದ್ದಿ? ನಾನು ಹೇಗಪ್ಪ ಬದುಕಬೇಕು, ಹೇಗಪ್ಪ ಬದುಕಬೇಕು?
ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕೊಯ್ದು ಮನೆಯಾಗೈತಿ, ನಿನ್ನದಂತ ನಿನಗೇನೈತಿ, ನಿನ್ನ ತ್ಯಾಗ ಬಲು ಗೋಳೈತಿ. ವಿಧಿಯಾಟದಾಗ ಎಡೆ ತುಂಬಿ ಓ ರಾಯ ಜಯ ಜಯ. ಓ ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕೊರಿದು ಮನೆಯಾಗೈತಿ, ನಿನ್ನದಂತ ನಿನಗೇನೈತಿ, ನಿನ್ನ ತ್ಯಾಗ ಬಲು ಗೋಳೈತಿ.